ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗಣಕೆ ಸೊಪ್ಪಿಂದ ಮಸೊಪ್ಪು ಸಾರು ಮಾಡೋದು ತಿಳ್ಕೊಳ್ಳೋಣ ಬನ್ನಿ. ಬೇಕಾಗಿರುವಂಥದ್ದು ಒಂದು ಕಟ್ ಗಣಕೆ ಸೊಪ್ಪು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ತೊಗರಿಬೇಳೆ. ಬೇಕಾದರೆ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಈಗ ಗಣಕೆ ಸೊಪ್ಪನ್ನ ನಾನು ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ತೊಗೊಂಡಂಥ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ತೊಗರಿಬೇಳೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಗೆ ನನಗೆ ಎಷ್ಟು ಬೇಕು ಸಾಂಬಾರು ಮಾಡಲಿಕ್ಕೆ ನೀರು ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ಸಮಯದಲ್ಲೇ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ನಿಂಬೆ ಹಣ್ಣಿನ ಗಾತ್ರ ಹುಣಸೆಹಣ್ಣು ಹಾಕ್ಕೊಂಡು ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಕುಕ್ಕರ್ ಮುಚ್ಚಿಟ್ಟು ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಗಣಕೆ ಸೊಪ್ಪು ತುಂಬ ಆರೋಗ್ಯಕರವಾದದ್ದು, ಕೆಮ್ಮಿಗೆ ಅಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆ ಹಣ್ಣು ಸಿಗುತ್ತೆ, ಆ ಹಣ್ಣು ಕೊಟ್ಟರೆ ಅದು ತಿಂದರೆ ಕೆಮ್ಮು ಹೋಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಕೆಮ್ಮು ಬಂದಾಗ ಅದನ್ನು ತಿಂತಾಯಿದ್ವಿ, ಕೆಮ್ಮು ಹೋಗ್ತಾಯಿತ್ತು. ತುಂಬಾ ಚೆನ್ನಾಗಿರುತ್ತೆ ಅದರ ಹಣ್ಣು ಕೂಡ. ನೋಡಿ, ಬೇಯಿಸಿಟ್ಕೊಂಡಿದ್ದ ಹಾಗಿದೆ. ಈಗ ಇದನ್ನೆಲ್ಲ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಮಸಿಯೋ ಮಡಿಕೆ ಬರುತ್ತೆ, ಅದರಲ್ಲಿ ಮಸಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ನುಣ್ಣಗೆ ರುಬ್ಬಾರ್ದು, ತರ್ತರಿಯಾಗಿ ರುಬ್ಕೋಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು ಮಸೊಪ್ಪಿನ ಸಾರು. ನೋಡಿ ಹಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು, ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕಿ ಕುದಿಸ್ಕೊಳ್ಳಿ. ಸೊ ಮತ್ತು ಸೊ ಬಸ್ತಿಟ್ಟಂಥ ನೀರನ್ನು ಹುಯ್ಕೋಬೇಕು, ಇದ್ರೊಳಗಡೆ ಹುಯ್ಕೊಂಡು ಕುದಿಸ್ಕೋಬೇಕು ಸಾಂಬಾರನ್ನ. ನಂಗೆ ಇಲ್ಲಿ ವಿಡಿಯೋ ಅದನ್ನು ಮಾಡೋಕ್ಕಾಗಿಲ್ಲ, ಸೊ ಹಾಗಾಗಿ ಸ್ಕಿಪ್ ಆಗಿದೆ. ನೋಡಿ, ಸಾಂಬಾರು ರೆಡಿ ಆಯಿತು. ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. Thank you.